ಪ್ರಪ್ರಥಮವಾಗಿ A B S Dream India Groups company ವತಿಯಿಂದ golden lucky scheme. A B S Dream India ಗ್ರೂಪ್ನ ನಿರ್ದೇಶಕರಾದ ಶಂಷದ್ ಬೇಗಂ. ಸಿಡಿಲು ಗುಡುಗು ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ. ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕು ನಗರದ ಕೊಟ್ಟೂರು ರಸ್ತೆಯಲ್ಲಿರುವ A B S Dream India Groups ಕಂಪನಿಯ ವತಿಯಿಂದ ಒಂದು ಗೋಲ್ಡನ್ ಸ್ಕೀಮ್ ಅನ್ನು ತೆರೆದಿದ್ದು, ಈ ಒಂದು ಕಂಪನಿಯು ಜನರ ವಿಶ್ವಾಸಕ್ಕೆ ಧಕ್ಕೆ ಬರದಂತೆ ಕೆಲಸ ಮಾಡುತ್ತದೆ. ಈ ಒಂದು ಸ್ಕೀಮಿನಲ್ಲಿ ಇಪ್ಪತ್ನಾಲ್ಕು ಕಂತುಗಳನ್ನು ನಿಗದಿ ಮಾಡಿದ್ದು, ಪ್ರತಿ ತಿಂಗಳು ಲಕ್ಕಿ ಬಹುಮಾನವಿರುತ್ತದೆ. ಎಲ್ಲಾ ವರ್ಗದ ಜನರ ಅನುಗುಣಕ್ಕಾಗಿ ರೈತರಿಗೆ ಟ್ರ್ಯಾಕ್ಟರ್, ಕೂಲಿ ಕಾರ್ಮಿಕರಿಗೆ ಆಟೋ ಹಾಗೂ ರೈತರಿಗೆ ಅನುಕೂಲವಾಗುವಂತ ಎಲ್ಲ ಒಂದು ವರ್ಗದವರಿಗೆ ಒಂದು ಬಹುಮಾನ, ಲಕ್ಕಿ ಬಹುಮಾನವನ್ನು ಇಟ್- ಇಟ್ಟಿರುತ್ತಾರೆ. ಕಂಪನಿಯ ನಿರ್- ನಿರ್ದೇಶಕರಾದ ಶಂಷದ್ ಬೇಗಂ ಅವರು ನಮ್ಮ ಜೊತೆ ಮಾತನಾಡಿ ಈ ಒಂದು ಸ್ಕೀಮಿನ ಒಂದು ವಿವರ ನೀಡಿದರು. ವರದಿ ಸಿಡಿಲು ಗುಡುಗು ವಾಹಿನಿ, ಹಗರಿಬೊಮ್ಮನಹಳ್ಳಿ.
ನಮಸ್ಕಾರ ಆ, ಆತ್ಮೀಯರೇ, Sidilu Gudugu ಚಾನಲ್ ವ್ಯವಸ್ಥಾಪಕರಿಗೆ ನಾನು ದೀಪಾವಳಿ ಮತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ನಾನು A B S Dream India Groups ಕಂಪನಿಯ ನಿರ್ದೇಶಕಳಾಗಿ ಶಂಷಾದ್ ಬೇಗಂ ಮಾತಾಡ್ತಾ ಇದ್ದೀನಿ. A B S Dream India Groups ಕಂಪನಿಯಲ್ಲಿ ನಾವು A B S gold scheme ಅಂತ ಹೇಳಿ ಮಾಡಿದ್ದೀವಿ. ಈ ಸ್ಕೀಮ್ ಅಲ್ಲಿ ಇಪ್ಪತ್ನಾಲ್ಕು ತಿಂಗಳ ಪ್ರಾಜೆಕ್ಟ್. ಈ ಪ್ರಾಜೆಕ್ಟ್ ಅಲ್ಲಿ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಉಳಿತಾಯ ಮಾಡುವಂತದ್ದಿರುತ್ತೆ. ಇದಕ್ಕೆ ಲಿಮಿಟೆಡ್ ಸದಸ್ಯರಿರ್ತಾರೆ. ನಮ್ಮ ಸ್ಕೀಮಿಗೆ ಆರು ಸಾವಿರದ ಐದ್ನೂರ ಅರವತ್ತು ಜನ. ಕೆಲವೊಂದು ಬೇರೆ ಬೇರೆ ಸ್ಕೀಮ್ ಅಲ್ಲಿ ಅನ್ಲಿಮಿಟೆಡ್ ಇರ್ತಾರೆ, ಆದ್ರೆ ನಾವು ಸೀಮಿತವಾಗಿ ಇಟ್ಟಿದ್ದೀವಿ. ಇದರಲ್ಲಿ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಉಳಿ- ಉಳಿತಾಯ ಮಾಡಿರ್ತಕ್ಕಂಥ ನಮ್ಮ A B S Dream India Group ಕಂಪನಿಯ ಸದಸ್ಯರಿಗೆ, ಅದೇ ಸದಸ್ಯರ ಟೋಕನ್ ಅನ್ನು ನಾವು ಪ್ರತಿ ತಿಂಗಳ ಲಕ್ಕಿ ಡ್ರಾ ಅಂತ ಹೇಳಿ ಕೂಪನ್ಗಳು ಹಾಕ್ತೀವಿ. ಈ ಲಕ್ಕಿ ಕೂಪನ್ ಅನ್ನು ಹಾಕಿರ್ತಕ್ಕಂತ ವಿಜೇತರಿಗೆ ಪ್ರತಿ ತಿಂಗಳ ನಮ್ಮ ಸದಸ್ಯರೇ ಇರ್ತಾರೆ. ಈ ಸದಸ್ಯರಿಗೆ ಒಳ್ಳೆ ಅವಕಾಶ ನಮ್ಮ ಎ ಬಿ ಎಸ್ ಸದಸ್ಯರಿಗೆ ಏನಂದ್ರೆ, ಆರ್ ಸಾವಿರದ ಐದ್ನೂರ ಅರವತ್ತು ಜನರಿಗೆ ನಾವು ಹಾಕಿರ್ತೀವಲ್ಲ, ಈ ಆರ್ ಸಾವಿರದ ಐದ್ನೂರು ಜನರು ಸದಸ್ಯತ್ವದ ಕೂಪನ್ಗಳು ನಾವು ಹಾಕಿರ್ತೀವಿ. ಈ ಕೂಪನ್ ನಲ್ಲಿ ನಮ್ಮ ಸದಸ್ಯರು ಯಾರು ಬಂದಿರ್ತಾರೆ, ಅವರಿಂದಾನೇ ನಾವು ಕೂಪನ್ ಅನ್ನು ಎತ್ತಿಸ್ತೀವಿ ಡ್ರಾ. ಅದ್ರಲ್ಲಿ ಯಾರು ಫಸ್ಟ್ ಪ್ರತಿ ತಿಂಗಳು ಇರುತ್ತೆ, ಅದ್ರ ಕಂಪಲ್ಸರಿಯಾಗಿ ಬಂಗಾರ ಇದ್ದೇ ಇರುತ್ತೆ. A B S gold scheme ಅಂತ ಹೇಳಿ ನಾವು ಗೋಲ್ಡ್ ಹೆಸರಿಟ್ಟೆ ಮಾಡಿದೀವಿ. ಜೊತೆಗೆ ಕಾರು, ಬೈಕು, ಸೈಟು, ಮನೆ, ಆಮೇಲೆ ವಿಶೇಷವಾಗಿ ರೈತರಿಗೋಸ್ಕರ ಮಹೇಂದ್ರ ಟ್ರ್ಯಾಕ್ಟರ್ಗಳು ಇಟ್ಟಿದ್ದೀವಿ. ಅದೇ ರೀತಿಯಾಗಿ ಆಟೋ ಚಾಲಕರಿಗೆ ಆಟೋವನ್ನು ಇಟ್ಟಿದ್ದೀವಿ. ಮಹಿಳೆಯರಿಗೋಸ್ಕರ ಮಹಿಳೆಯರ ಆಸೆಗಳು ಮನೆ ಕಟ್ಟಬೇಕಂತೇಳಿ ಮಧ್ಯಮ ವರ್ಗದ ಕುಟುಂಬದವರಿಗೆ ಬಹಳ ಆಸೆ ಇರುತ್ತೆ, ಅವರಿಗೋಸ್ಕರ ಎರಡು ಸೈಟ್ ಇಟ್ಟಿದ್ದೀವಿ ಈ ಸ್ಕೀಮ್ ಅಲ್ಲಿ. ಆಮೇಲೆ ಎರಡು ಮನೆಗಳು ಇಟ್ಟಿದ್ದೀವಿ ಥರ್ಟಿ ಫಾರ್ಟಿದು. ನಾವೇ ನಮ್ಮ ಕಂಪ್ನಿಯಿಂದ ಮನೆ ಕಟ್ಟಿ ಕೊಡ್ತೀವಿ, ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದ ಮನೆ ಇದೇ ರೀತಿ ಇಟ್ಟಿದ್ದೀವಿ. ನಮ್ಮ ಕಂಪ್ನಿ ವತಿಯಿಂದ ಮೊದಲ ಮೊದಲನೇ ಆಗಸ್ಟ್ ಹದಿನೈದಕ್ಕೆ ಮೊದಲನೇ ಡ್ರಾ ನಾವು ಮಾಡಿದ್ವಿ, ಮೀನಾಕ್ಷಿ ಬಸಪ್ಪ ಕಾಂಪ್ಲೆಕ್ಸ್, ಬಂಡ್ರಿ ವಿಶ್ವನಾಥ್ ಹಾಸ್ಪಿಟ್ಲ್ ಪಕ್ಕಕ್ಕೆ ಮಾಡಿದಾಗ ಆಗಸ್ಟ್ ಹದಿನೈದನೇ ತಾರೀಕಿಗೆ ಪ್ರಪ್ರಥಮವಾಗಿ ಡ್ರಾ ಮಾಡಿದಾಗ ಮೂರನೇ ವಿಜೇತರು ಪ್ರವೀಣ್ ಕೇವಲ ಒಂದು ಸಾವಿರ ರೂಪಾಯಿದಲ್ಲಿ ಮೂವತ್ತು ಸಾವಿರ ರೂಪಾಯಿದು ಒಪ್ಪೋ ರೆನೋ ಮೊಬೈಲ್ ವಿಜೇತರಾದ್ರು. ಅವರಿಗೆ ಅಭಿನಂದಿಸುತ್ತಾ ಅವ್ರ ಜೊತೆಗೆ ಮಾತಾಡಿ.
ಮೊದಲನೇದಾಗಿ ಕೆ ಎಸ್ ನನ್ನ ತುಂಬ ಹೃದಯ ಧನ್ಯವಾದಗಳು. ನನಗೆ ಇದನ್ನ ಹಾಕೋಕ್ಕೂ ಅಷ್ಟು ಇದಿದ್ದಿಲ್ಲ, ಬಟ್ ಏನು ಮನೆಯವರು ಹೇಳಿದ್ರು, ಮತ್ತೆ ಇಲ್ಲಿ ನನ್ನ ಕೆಲಸ ಮಾಡೋ ಪೊಲೀಸ್ ಎಲ್ಲ ಹೇಳಿದ್ರು, ಆ, ಈ ತರ ಹಾಕು, ಒಳ್ಳೆ ಸ್ಕೀಮ್ ಅಂತ.
ಹಾ.
ಆದ್ರೆ ನಾನೇನು ಅರಮನಸ್ಸಿನಿಂದ ಬಂದು ಈ ಈ ಫಸ್ಟ್ನೇ ಕಂತಿನ ನೈಟ್ ಒಂಬತ್ತು ಗಂಟೆಗೆ ಹಾಕೋದು.
ಹಾ.
ಒಂಬತ್ತು ಗಂಟೆ, ಹದಿನಾಲ್ಕನೇ ತಾರೀಕು ಒಂಬತ್ತು ಗಂಟೆಗೆ ಹಾಕಿದೆ. ಆ ತಿರುಗ್ ದಿನನೇ ನನಗೆ ವಿನ್ ಆಯ್ತು. ಅದನ್ನ ನಂಗೆ ನಂಬೋಕೆ ಆಗ್ತಾ ಇರ್ಲಿಲ್ಲ, ಅಷ್ಟೊಂದು ಇದಾಯ್ತು. ಮತ್ತೆ ಇದರಿಂದ ಯಾವುದೇ ಒಂದು ಫ್ರಾಡ್ ಆಗ್ಲಿ ಆ ತರ ಏನು ಇದಿಲ್ಲ. ಯಾಕಂದ್ರೆ ಇವ್ರು ಮೇಡಮ್ ಅವರು ಇಲ್ಲೇ ಲೋಕಲ್, ಹಂಗಾಗಿ ಇವ್ರ ಮೇಲೆ ನಂಬಿಕೆ ತುಂಬಾನೇ ಇದೆ. ಇದನ್ನ ನಂಬ್ಕೊಂಡು ನಾನು ಒಂದು ಏಳೆಂಟು ಜನನು ಮಾಡ್ತೀನಿ, ಸೇರ್ತೀನಿ. ಯಾಕಂದ್ರೆ ನಾವು ಬೆಳಿಬೇಕು, ಅವರು ಬೆಳಿಬೇಕು. ಸೊ ಇದರಿಂದ ತುಂಬಾನೇ ರೈತರಿಗೆ ಆಗ್ಲಿ, ಆಮೇಲೆ ಹೆಣ್ಮಕ್ಳಿಗೆ ಆಗ್ಲಿ, ಹೋದ್ ಸರಿ ಆಲ್ಮೋಸ್ಟ್ ಲೇಡೀಸೇ ತುಂಬಾನೇ ಸ್ಟೂಡೆಂಟ್ಸ್ ಸ್ಕಾಲರ್ಶಿಪ್ ತಗೊಂಡ್ರು.